ಹಾಯ್, ಹಲೋ, ನಮಸ್ಕಾರ ಎಲ್ಲ ಪ್ರೀತಿಯ ಚಾಲಕ ಮಿತ್ರರೇ, ಸ್ನೇಹಿತರೆ. ಒಂದು ವಿಡಿಯೋ ಇದೆ. ಏನಂದರೆ ಇದು ಸಾರ್ವಜನಿಕರಿಗೆ ತಲುಪಬೇಕು. ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಏಕೆಂದರೆ ಊಬರ್ನಂತಹ ಸಂಸ್ಥೆಗಳು ತನ್ನ ಸಂಸ್ಥೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಎಲ್ಲೆಲ್ಲಿಂದಲೋ ಚಾಲಕರುಗಳನ್ನ ಕರ್ಕೊಂಡು ಬಂದು ಅವ್ರಿಗೆ ಇಲ್ಲಿ ಫೇಕ್ DLಗಳನ್ನ ಮಾಡಿ ತನ್ನ ಸಂಸ್ಥೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಹಲವಾರು ಜನಗಳನ್ನ ಕರ್ಕೊಂಡು ಬಂದಿದೆ. ಅದ್ರ ಜೊತೆಯಲ್ಲಿ ಗ್ರಾಹಕರಿಗೆ ಎಷ್ಟು ಸೇಫ್ಟಿ ಕೊಟ್ಟಿದೆ ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗೆ ಹೀಗೆ ತುಂಬ ವಿಚಾರಗಳು ನಡೀತಾ ಇರ್ತದೆ, ಆದರೆ ಶೇರ್ ಮಾಡೋದು ಕಡಿಮೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧವಾಗಿಯೂ ಕೂಡ RTO ಇಲಾಖೆಗೆ ಕಂಪ್ಲೇಂಟ್ ಕೊಟ್ಟು ಕಾರ್ಯಾಚರಣೆಯನ್ನು ಮಾಡುವಂತಹ ಕೆಲಸ ಕಾರ್ಯಗಳಾಗಬೇಕು. ಒಂದು ವಿಡಿಯೋ ಇದೆ, ದಯವಿಟ್ಟು ನೋಡ್ಕೊಂಡು ಬನ್ನಿ. ಆದಷ್ಟು ನಿಮ್ಮ ಸಾರ್ವಜನಿಕ ವಲಯದ ಗ್ರೂಪ್ಗಳಿಗೆ ಶೇರ್ ಮಾಡಿ. ಏಕೆಂದರೆ ಸೇಫ್ಟಿ ಇದೆ ಅಂತೇಳಿ ಕಂಪ್ನಿಗಳನ್ನು ನಂಬ್ತಾರೆ. ಆದರೆ ಎಷ್ಟೇ ಪ್ರಾಮಾಣಿಕವಾಗಿ ಒಬ್ಬ ಚಾಲಕ ತನ್ನ ಕರ್ತವ್ಯವನ್ನು ನಿರ್ವಹಿಸಿದ್ರು ಕೂಡ ಅದನ್ನು ಪ್ರಶ್ನೆ ಮಾಡುವಂತಹ ಗ್ರಾಹಕರ ಅತಿ ಹೆಚ್ಚಾಗಿ ಇರೋದ್ರಿಂದ ದಯವಿಟ್ಟು ಇಂಥ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ. ಗ್ರಾಹಕರ ವಲಯದಲ್ಲಿ ಅತಿ ಹೆಚ್ಚಾಗಿ ಇಂತಹ ವಿಡಿಯೋಗಳು ಗೊತ್ತಾಗಬೇಕು ಜನಗಳಿಗೆ, ಪಬ್ಲಿಕ್ಕಿಗೆ, ಕಂಪ್ನಿಗಳು ಅಂದರೆ ಏನು, ಎಂತೆಂಥ ಫ್ರಾಡ್ ಕೆಲಸಗಳು ಮಾಡ್ತಾರೆ ಅಂತಕ್ಕಂಥದ್ದನ್ನು.
ಸ್ನೇಹಿತರೆ ನೋಡಿ, ಕಸ್ಟಮರ್ಗಳು ಹೋಯ್ತಾರಲ್ಲ ಓಲಾ ಉಬರ್ ಓಲಾ ಉಬರ್ ಅಂತ, ಎಲ್ಲ ಎಲ್ಬೋರ್ಡ್ ನನ್ನ ಮಕ್ಕಳು ಕರ್ಕೊಬಂದು ನಾರ್ತ್ ಇಂಡಿಯಾಯಿಂದ ಕೇರಳದಿಂದ ಕರ್ಕೊಬಂದು ಹತ್ತಿಸ್ತಾರೆ ನೋಡಿ ಓಲಾ ಉಬರ್. ಗೊತ್ತಾಗ್ತದೆ ಕಸ್ಟಮರ್ಗೆ. ಫಾರ್ವರ್ಡ್ ಮಾಡಿ ಎಲ್ಲ ಗ್ರೂಪ್ಗಳಿಗೂ. ಓಲಾ ಉಬರ್ ಓಲಾ ಉಬರ್ ಅಂತಲ್ಲ, ಓಲಾ ಉಬರ್ ಹಣೆ ಬರಗಳು ಅಷ್ಟೇ. ಎಲ್ಲ ಎಲ್ಬೋ ಡ್ರೈವರ್ಗಳು ಕರ್ಕೊಬಂದು ಒಂದು ತಿಂಗಳು ಡ್ರೈವರ್ DL ಇರಂಗಿಲ್ಲ, ಫೇಕ್ DL ಮಾಡ್ಬಿಟ್ಟು ಓಲಾ ಉಬರ್ ಗಾಡಿ ಕೊಡ್ತಾರೆ ನೋಡಿ. ಮೋರಿ ಮೇಲೆ ಹತ್ತು ನೀಟಾಗಿ ಪಾರ್ಕ್ ಮಾಡಿ ನಿಲ್ಸೋನೆ ಓಲಾ ಉಬರ್ ಗಾಡಿ. ಕಳಿಸಿ ಕಸ್ಟಮರ್ಗಳಿಗೆ ಗೊತ್ತಾಗ್ಲಿ ಸೇಫ್ಟಿ ಇಂಪಾರ್ಟೆಂಟ್ ಅಂದ್ಬಿಟ್ಟು.